ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳೇ, N M M S SAT ಪ್ರಶ್ನೆ ಪತ್ರಿಕೆಯಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಲಿಕಾಂಶ ಮೂರು, ರೇಷಿಯೋ, ಪ್ರಪೋರ್ಷನ್ ಆ್ಯಂಡ್ ಅವರೇಜ್, ಅನುಪಾತ, ಸಮಾನುಪಾತ ಮತ್ತು ಸರಾಸರಿ, ಈ ಒಂದು ಕಲಿಕಾಂಶಕ್ಕೆ ಸಂಬಂಧಪಟ್ಟಂತೆ ಮುಂದುವರೆದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಅಭ್ಯಾಸ ಮಾಡೋಣ. ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಒಂದು ಕಲಿಕಾಂಶವನ್ನು ಪ್ರಾರಂಭಿಸೋಣ. ಸೊ ಪ್ರಶ್ನೆ ಸಂಖ್ಯೆ ಐವತ್ತು. ಎರಡು ಸಂಖ್ಯೆಗಳ ಅನುಪಾತ ಮೂರು ಅನುಪಾತ ಎರಡು, ಅವುಗಳಿಂದ ತಲಾ ಹತ್ತನ್ನು ಕಳೆದಾಗ ಅನುಪಾತ ಐದು ಅನುಪಾತ ಮೂರು ಆಗುತ್ತದೆ. ಹಾಗಾದರೆ ಆ ಸಂಖ್ಯೆಗಳ ಮೊತ್ತವು ಎಷ್ಟು? ಆಪ್ಷನ್ ಎ ಹಂಡ್ರೆಡ್, ಇದು ಸರಿಯಾದ ಉತ್ತರ. ಆಪ್ಷನ್ ಬಿ ಐವತ್ತು, ಆಪ್ಷನ್ ಸಿ ಎಂಬತ್ತು, ಆಪ್ಷನ್ ಡಿ ಇಪ್ಪತ್ತೈದು. ಹಾಗಾದರೆ ಪ್ರಶ್ನೆಗೆ ಉತ್ತರ ಹಂಡ್ರೆಡ್ ಹೇಗೆ ಬಂತು ಅಂತ ನೋಡೋಣ. ಸೊ ಐವತ್ತು ಪ್ರಶ್ನೆಗೆ ಆ ಎರಡು ಸಂಖ್ಯೆಗಳು ತ್ರೀ ಎಕ್ಸ್ ಮತ್ತು ಟು ಎಕ್ಸ್ ಆಗಿರಲಿ. ಅಲ್ಲಿ ಕೊಟ್ಟರೆ ತ್ರೀ ಇಷ್ಟು ಟು ಅಂತ, ಹಾಗಾಗಿ ನಾವು ತ್ರೀ ಎಕ್ಸ್ ಮತ್ತು ಟು ಎಕ್ಸ್ ಆಗಿರಲಿ ಅಂತ ಹೇಳಿದ್ದೀವಿ. ಈ ಎರಡೂ ಸಂಖ್ಯೆಗಳಲ್ಲಿ ಹತ್ತನ್ನು ಕಳೀಬೇಕು. ಸೊ ಕಳೆದಾಗ ತ್ರೀ ಎಕ್ಸ್ ಮೈನಸ್ ಟೆನ್ ಅನುಪಾತ ಟು ಎಕ್ಸ್ ಮೈನಸ್ ಟೆನ್ ಕಳೆದಾಗ ಎಷ್ಟು ಬರುತ್ತೆ? ಫೈವ್ ಇಷ್ಟು ತ್ರೀ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಮೂರು ಎಕ್ಸ್ ಮೈನಸ್ ಹತ್ತು ಅನುಪಾತ ಎರಡು ಎಕ್ಸ್ ಮೈನಸ್ ಹತ್ತು ಸಮಾನುಪಾತ ಐದು ಮೈನಸ್ ಐದು ಅನುಪಾತ ಮೂರು. ಸೊ ಇವಾಗ ನಾವೇನು ಮಾಡಬೇಕಪ್ಪ ಅಂದರೆ, ಅಂತ್ಯಪದಗಳ ಗುಣಲಬ್ಧ ಮಧ್ಯಪದಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತೆ ಅಂತ ಆ ರೀತಿನಾದರೂ ಬರ್ಕೋಬೋದು. ಅಥವಾ ಇದು ಭಿನ್ನರಾಶಿ ರೂಪದಲ್ಲಿರುತ್ತೆ, three x minus ten by two x minus ten is equal to five by three ಅಂತ ಬರ್ಕೋಬೋದು. ಇಲ್ಲಾಂದರೆ two x minus ten into five same ಬರುತ್ತೆ, two x minus ten into five is equal to three x minus ten into three, ಆ ರೀತಿನಾದರೂ ಬರ್ಕೋಬೋದು. ಸೊ ಇವಾಗ ಓರೆ ಗುಣಾಕಾರ ಮಾಡ್ತೀನಿ. Three x minus ten into three is equal to two x minus ten into five. So ಮೂರಿಂದ ಗುಣಿಸಿ, ಮೂರು ಮೂರಲೆ ಒಂಬತ್ತು ಎಕ್ಸ್ ಮೈನಸ್ ಮೂರು ಹತ್ತಲೆ ಮೂವತ್ತು is equal to ಐದರಲ್ಲೇ ಹತ್ತು ಎಕ್ಸ್ ಮೈನಸ್ ಹತ್ತು ಐದಲೆ ಐವತ್ತು. ಸೊ ಹತ್ತು ಎಕ್ಸ್ ಮೈನಸ್ ಐವತ್ತು ಹಾಗೆ ಇದೆ. ಸೊ ಇದು ಸಮಚಿಹ್ನೆಯಿಂದ ಈ ಕಡೆ ಬಂದರೆ minus nine x plus thirty is equal to zero ಆಗುತ್ತೆ. ಹತ್ತು ಎಕ್ಸಲ್ಲಿ ಒಂಬತ್ತು ಎಕ್ಸ್ ಆದರೆ ಒಂದು ಎಕ್ಸ್, ಮೈನಸ್ ಐವತ್ತರಲ್ಲಿ ಪ್ಲಸ್ ಮೂವತ್ತನ್ನು ಕಳೆದ್ರೆ ಸೊ ಮೈನಸ್ ಐವತ್ತು ಪ್ಲಸ್ ಮೂವತ್ತು ಅಂದರೆ ಮೈನಸ್ ಇಪ್ಪತ್ತಾಗುತ್ತೆ. X minus twenty is equal to zero, x is equal to twenty ಆಗುತ್ತೆ. So x is equal to twenty ಆಯಿತು ಅಂದರೆ ಮೂರು x three into twenty is equal to sixty, ಎರಡು x two into twenty is equal to forty. So ಎರಡು ಸಂಖ್ಯೆಗಳ ಮೊತ್ತ ಕೇಳಿದರೆ ಸಂಖ್ಯೆಗಳ ಮೊತ್ತ sixty plus forty that is equal to hundred. ಅಂದರೆ ಸರಿಯಾದ ಉತ್ತರ ಆಪ್ಷನ್ ಎ ನೂರು ಆಗಿದೆ ವಿದ್ಯಾರ್ಥಿಗಳೇ. ಸೊ ಐವತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಹಂಡ್ರೆಡ್ ಆಗಿದೆ ವಿದ್ಯಾರ್ಥಿಗಳೇ.
ಪ್ರಶ್ನೆ ಸಂಖ್ಯೆ ಐವತ್ತೊಂದು. ಒಂದು ತರಗತಿಯ ಬಾಲಕ ಮತ್ತು ಬಾಲಕಿಯರ ಅನುಪಾತ ಏಳು ಅನುಪಾತ ಎಂಟು ಆಗಿದೆ. ಒಂದು ವೇಳೆ ಅವರ ಸಂಖ್ಯೆಯಲ್ಲಿ ಕ್ರಮವಾಗಿ ಇಪ್ಪತ್ತು ಪರ್ಸೆಂಟ್ ಮತ್ತು ಹತ್ತು ಪರ್ಸ್ ಪರ್ಸೆಂಟ್ ಹೆಚ್ಚಿಸಿದರೆ ಆ ತರಗತಿಯ ಬಾಲಕ ಬಾಲಕಿಯರ ಹೊಸ ಅನುಪಾತವು ಎಷ್ಟಾಗುತ್ತೆ ಅಂತ ಕೇಳಿದರೆ. ಸೊ ಬಾಲಕ ಬಾಲಕಿಯರ ಅನುಪಾತ ಏಳು ಅನುಪಾತ ಎಂಟಿದೆ. ಸೊ ಇದರಲ್ಲಿ ಏನು ಮಾಡ್ತಾರಪ್ಪ ಅಂದರೆ ಟ್ವೆಂಟಿ ಪರ್ಸೆಂಟ್ ಮತ್ತು ಟೆನ್ ಪರ್ಸೆಂಟ್ ಹೆಚ್ಚಿಗೆ ಮಾಡ್ತಾರೆ. ಟ್ವೆಂಟಿ ಪರ್ಸೆಂಟ್ ಬಾಲಕರದು, ಟೆನ್ ಪರ್ಸೆಂಟ್ ಬಾಲಕಿಯರದು ಹೆಚ್ಚು ಮಾಡಿದಾಗ ಆವಾಗ ಅನುಪಾತ ಎಷ್ಟಾಗುತ್ತೆ ಅಂತ ಕೇಳಿದರೆ, ಸೊ ಇದಕ್ಕೆ ಸರಿಯಾದ ಉತ್ತರ option A twenty one is to twenty two, ಇದು ಸರಿಯಾದ ಉತ್ತರ. Option B one is to one, option C two is to one, option D twenty one is to twenty four. So ಇಲ್ಲಿ ಆನ್ಸರ್ ಏನಪ್ಪ ಅಂದರೆ twenty one is to twenty four, ಇದು ಸರಿಯಾದ ಉತ್ತರ. ಸೊ ಈ ಪ್ರಶ್ನೆಗೆ ಉತ್ತರ ಹೇಗೆ ಬಂತು ಅಂತ ನೋಡೋಣ. So seven is to eight ಇದೆ, ಇದು ಬಾಲಕರು, ಇದು ಬಾಲಕಿಯರು. ಸೆವೆನನ್ನು ಟ್ವೆಂಟಿ ಪರ್ಸೆಂಟ್ ಹೆಚ್ಚಿಗೆ ಮಾಡಬೇಕು, into twenty, seven into twenty percent ಅಂದರೆ seven into twenty by hundred ಆಗುತ್ತೆ. ಜೀರೋ ಜೀರೋ ಕ್ಯಾನ್ಸಲು, ಏಳೇಳು ಹದಿನಾಲ್ಕು ಬೈ ಹತ್ತಾಗುತ್ತೆ. ಹದಿನಾಲ್ಕು ಬೈ ಹತ್ತು ಅಂದರೆ ಒನ್ ಪಾಯಿಂಟ್ ಫೋರ್ ಬರುತ್ತೆ. ಹಾಗೆ ಏಟನ್ನು ಎಷ್ಟು ಪರ್ಸೆಂಟ್ ಹೆಚ್ಚಿಗೆ ಮಾಡ್ತಾರೆ? ಟೆನ್ ಪರ್ಸೆಂಟ್ ಹೆಚ್ಚಿಗೆ ಮಾಡಿದ್ದಾರೆ. ಇಲ್ಲಿ ಟ್ವೆಂಟಿ ಪರ್ಸೆಂಟ್ ಇರೋದ್ರಿಂದ ಟ್ವೆಂಟಿ ಬೈ ಹಂಡ್ರೆಡ್ ಆಗುತ್ತೆ, ಇಲ್ಲಿ ಟೆನ್ ಪರ್ಸೆಂಟ್ ಇರೋದ್ರಿಂದ ಟೆನ್ ಬೈ ಹಂಡ್ರೆಡ್ ಆಗುತ್ತೆ. Eight into ten by hundred, zero zero cancel, eight by ten implies zero point eight ಆಗುತ್ತೆ. ಸೆವೆನ್ಗೆ ಒನ್ ಪಾಯಿಂಟ್ ಫೋರ್ ಹೆಚ್ಚಿಗೆ ಆಗುತ್ತೆ, ಏಯ್ಟ್ಗೆ ಜೀರೋ ಪಾಯಿಂಟ್ ಏಯ್ಟ್ ಹೆಚ್ಚಿಗೆ ಆಗುತ್ತೆ. ಸೊ ಅದನ್ನು ಎರಡು ಕಡೆ ಆ್ಯಡ್ ಮಾಡಬೇಕು. ಸೆವೆನ್ is to eight, ಸೆವೆನ್ಗೆ plus one point four, ಏಯ್ಟ್ಗೆ plus zero point eight. So ಎರಡನ್ನು ಕೂಡಿಸಿ ನಮಗೆ ಎಷ್ಟಾಗುತ್ತೆ? ಇದು ಏಯ್ಟ್ ಪಾಯಿಂಟ್ ಫೋರ್ ಆಗುತ್ತೆ ಅನುಪಾತ, ಇದು ಏಯ್ಟ್ ಪಾಯಿಂಟ್ ಎಂಟು ಆಗುತ್ತೆ. ಸೊ ಎರಡು ಕಡೆ ಪಾಯಿಂಟ್ ಒಂದೇ ಸಮ ಇರೋದ್ರಿಂದ ಒಂದು ದಶಮಾಂಶ ಇದೆ, ಇಲ್ಲಿ ಒಂದು ದಶಮಾಂಶ ಇದೆ. ಹಾಗಾಗಿ ಪಾಯಿಂಟನ್ನು ರಿಮೂವ್ ಮಾಡಿದರೆ eighty four is to eighty eight ಆಗುತ್ತೆ. ಸೊ ಇವೆರಡನ್ನು ಭಾಗಾಕಾರ ಮಾಡಿದರೆ twenty one is to twenty two ಆಗುತ್ತೆ. ಹಾಗಾದರೆ ಸರಿಯಾದ ಉತ್ತರ ಆಪ್ಷನ್ ಎ ಇಪ್ಪತ್ತೊಂದು ಅನುಪಾತ ಇಪ್ಪತ್ತೆರಡು ಆಗಿದೆ ವಿದ್ಯಾರ್ಥಿಗಳೇ. ಇದು ಐವತ್ತೊಂದನೇ ಪ್ರಶ್ನೆಗೆ ಉತ್ತರ ಆಗಿದೆ. ಪ್ರಶ್ನೆ ಸಂಖ್ಯೆ ಐವತ್ತೆರಡು. ಒಂದು ರೈಲು ಐದು ಗಂಟೆಗಳಲ್ಲಿ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ದೂರ ಕ್ರಮಿಸುತ್ತದೆ. ಒಂದು ಬಸ್ಸು ನಾಲ್ಕು ಗಂಟೆಗಳಲ್ಲಿ ನೂರ ಅರವತ್ತು ಕಿಲೋಮೀಟರ್ ದೂರ ಕ್ರಮಿಸುತ್ತದೆ. ಹಾಗಾದರೆ ಅವುಗಳ ವೇಗಗಳ ಅನುಪಾತ ಎಷ್ಟು ಅಂತ ಕೇಳಿದರೆ, option A two is to one, option B five is to eight, option C eight is to five, option D five is to four. ಸರಿಯಾದ ಉತ್ತರ option C eight is to five. ಅಂದರೆ ರೈಲು ಐದು ಗಂಟೆಯಲ್ಲಿ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಹೋದರೆ ಬಸ್ಸು ನಾಲ್ಕು ಗಂಟೆಯಲ್ಲಿ ನೂರ ಅರವತ್ತು ಕಿಲೋಮೀಟರ್ ಹೋಗುತ್ತೆ. ಸೊ ಇವೆರಡರ ವೇಗಗಳ ಅನುಪಾತ ಕೇಳಿದರೆ, ಸೊ ವೇಗದ ಅನುಪಾತ ಕೇಳಬೇಕಂದ್ರೆ ವೇಗದ ಸೂತ್ರ ಗೊತ್ತಿರಬೇಕು, ಚಲಿಸಿದ ದೂರ ಬೈ ತೆಗೆದುಕೊಂಡ ಸಮಯ, ಅದರ ಆಧಾರದ ಮೇಲೆ ನಾವು ಅನುಪಾತವನ್ನು ಬರೀಬೇಕಾಗುತ್ತೆ. ಸೊ ಯಾವ ರೀತಿ ಲೆಕ್ಕವನ್ನು ಮಾಡಬೇಕು ಅಂತ ನೋಡೋಣ.
ವೇಗ is equal to ಚಲಿಸಿದ ದೂರ ಬೈ ತೆಗೆದುಕೊಂಡ ಸಮಯ. Velocity is equal to distance by time. So ರೈಲು ರೈಲಿನ ವೇಗ ಬೇಕೀಗ. V is equal to D by two. So ಮುನ್ನೂರ ಇಪ್ಪತ್ತು ಕಿಲೋಮೀಟ್ರ್ ಚಲಿಸುತ್ತೆ ಐದು ಗಂಟೆಗೆ. ಸೊ ಮುನ್ನೂರ ಇಪ್ಪತ್ತು ಬೈ ಐದು ಎಷ್ಟಾಗುತ್ತೆ ಭಾಗಿಸಿದಾಗ ಅರವತ್ನಾಲ್ಕು ಕಿಲೋಮೀಟರ್ ಪರ್ ಗಂಟೆ ಆಗುತ್ತೆ. ಇದು ರೈಲಿನ ವೇಗ. ಹಾಗೆ ಬಸ್ಸಿನ ವೇಗ V is equal to D by T. Bus ನೂರ ಅರವತ್ತು ಕಿಲೋಮೀಟರ್ ಚಲಿಸುತ್ತೆ ನಾಲ್ಕು ಗಂಟೆಗೆ. ಸೊ ಅವಾಗ ಎಷ್ಟಾಗುತ್ತೆ? ನಲವತ್ತು ಕಿಲೋಮೀಟರ್ ಪರ್ ಗಂಟೆ. ಒಂದು ಗಂಟೆಗೆ ನಲವತ್ತು ಕಿಲೋಮೀಟರ್ ಹೋಗುತ್ತೆ ಬಸ್ಸು. ಒಂದು ಗಂಟೆಗೆ ಅರವತ್ನಾಲ್ಕು ಕಿಲೋಮೀಟರ್ ಟ್ರೈನ್ ಚಲಿಸುತ್ತೆ. ಹಾಗಾದರೆ ಇವೆರಡೂ ರೈಲು ಮತ್ತು ಬಸ್ಸುಗಳ ವೇಗಗಳ ಅನುಪಾತ ಕೇಳಿರೋದ್ರಿಂದ ವೇಗಗಳ ಅನುಪಾತ is equal to sixty four is to forty ಆಗುತ್ತೆ. ಸೊ ಇವೆರಡನ್ನು ಭಾಗಿಸಿದಾಗ ಏಟ್ is to five ಆಗುತ್ತೆ. ಹಾಗಾಗಿ ಐವತ್ತೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ option C eight is to five ಆಗಿದೆ ವಿದ್ಯಾರ್ಥಿಗಳೇ. ಪ್ರಶ್ನೆ ಸಂಖ್ಯೆ ಐವತ್ತ್ಮೂರು. ಪ್ರತಿ ಕೆ ಜಿಗೆ ಕ್ರಮವಾಗಿ ರು ತೊಂಬತ್ತು ಮತ್ತು ರು ನೂರ ಐವತ್ತರ ಬೆಲೆಯ ಎರಡು ವಿಧದ ಚಹಾ ಪುಡಿಗಳನ್ನು ಯಾವ ಅನುಪಾತದಲ್ಲಿ ಬೆರೆಸಿದರೆ ಆ ಮಿಶ್ರಣವನ್ನು ಪ್ರತಿ ಕೆ ಜಿಗೆ ರು ನೂರ ಎರಡರಂತೆ ಮಾರಾಟ ಮಾಡಬಹುದು ಅಂತ ಇದೆ. ಸೊ ಒಂದು ತೊಂಬತ್ತು ರೂಪಾಯಿ ಕೆ ಜಿ ಇದೆ, ಇನ್ನೊಂದು ನೂರ ಐವತ್ತು ರೂಪಾಯಿ ಕೆ ಜಿ ಇದೆ ಚಹಾ ಪುಡಿಗಳು. ಇವೆರಡನ್ನು ನಾವು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದಾಗ ಅದು ಪ್ರತಿ ಕೆ ಜಿಗೆ ನೂರ ಎರಡು ರೂಪಾಯಿ ಅಂತೆ ಮಾರಾಟ ಆಗಬೇಕು. ಎಷ್ಟು ಪ್ರಮಾಣದಲ್ಲಿ ಇದನ್ನು ಮಿಶ್ರಣ ಮಾಡಿದರೆ ನಮಗೆ ನೂರ ಎರಡು ರೂಪಾಯಿ ಅಂತೆ ಕೆ ಜಿಗೆ ಮಾರಾಟ ಮಾಡ್ಬೋದು ಅಂತ ಕೇಳಿದರೆ, ಸೊ ಇಲ್ಲಿ ನಾವು ಅನುಪಾತಗಳನ್ನು ನೋಡಿದಾಗ four is to three, three is to five, three is to four, four is to one. ಸರಿಯಾದ ಉತ್ತರ ಏನಪ್ಪ ಅಂದರೆ ಫೋರ್ is to one ಬರುತ್ತೆ. ನಾಲ್ಕು ಅನುಪಾತ ಒಂದು ಅಂದರೆ ತೊಂಬತ್ತು ಕೆ ಜಿದು ನಾಲ್ಕು ಪಟ್ಟು ತೊಗೋಬೇಕು, ನೂರ ಐವತ್ತು ಕೆ ಜಿದು ಒಂದು ಪಟ್ಟು ತೊಗೋಬೇಕು. ಸೊ ಇವೆರಡನ್ನು ಕೂಡಿಸ್ಬೇಕು. ಕೂಡಿಸಿದಾಗ ಬಾಕ್ಸಿದ ಕೂಡಿಸಿ ಮತ್ತು ಬಾಗಿಸ್ಬೇಕು. ಸೊ ಬಾಗಿಸಿದಾಗ ನಮಗೆ ನೂರ ಎರಡು ಬರುತ್ತೆ. ಹಾಗೆ ಎಲ್ಲ ಅನುಪಾತಗಳನ್ನು ಮಾಡಿದರೆ ನೂರ ಎರಡು ಬರಲ್ಲ. ಸೊ ಇದು ಡಿ ಮಾತ್ರ ಬರುತ್ತೆ. ಹಾಗಾಗಿ ನಾಲ್ಕು ಅನುಪಾತ ಒಂದರಲ್ಲಿ ನಾವು ಬೆರೆಸಿದಾಗ ನಮಗೆ ಪ್ರತಿ ಕೆ ಜಿಗೆ ನೂರ ಎರಡು ರೂಪಾಯಿ ಅಂತೆ ನಾವು ಅದನ್ನು ಮಾರಾಟ ಮಾಡ್ಬೋದು. ಹೇಗೆ ಅಂತ ನೋಡೋಣ. So answer option D four is to one. ಅಂದರೆ ತೊಂಬತ್ತು ಕೆ ಜಿದು ನಾಲ್ಕು ಪಟ್ಟು ತೊಗೋಬೇಕು, ತೊಂಬತ್ನಾಲ್ಕಲೆ ಮುನ್ನೂರ ಅರವತ್ತು. ನೂರ ಐವತ್ತು ಕೆ ಜಿದು ಒಂದು ಪಟ್ಟು ತೊಗೋಬೇಕು, ನೂರ ಐವತ್ತೊಂದಲೇ ನೂರ ಐವತ್ತು. ಸೊ ಇವೆರಡನ್ನು ಕೂಡಿಸಿ ಐದುನೂರ ಹತ್ತು ಆಗುತ್ತೆ. ಐದುನೂರ ಹತ್ತನ್ನು ಐದರಿಂದ ಭಾಗಿಸಿ ಸೊ ನೂರ ಎರಡು ರೂಪಾಯಿ ಆಗುತ್ತೆ. ಸೊ ನೂರ ಎರಡು ರೂಪಾಯಿ ಅಂತ ನಾವೇನು ಮಾಡ್ಬೋದು, ಅದನ್ನು ಮಾರಾಟ ಮಾಡ್ಬೋದು. ಯಾವ ಅನುಪಾತದಲ್ಲಿ ಮಿಕ್ಸ್ ಮಾಡಬೇಕಪ್ಪ ಅಂದರೆ ಫೋರ್ is to one ಅನುಪಾತದಲ್ಲಿ ಅದನ್ನು ಮಿಶ್ರಣ ಮಾಡಿದಾಗ. ಹಾಗಾಗಿ ಐವತ್ತ್ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ option D four is to one ಆಗಿದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋನ ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ಮುಂದುವರೆದ ಕಲಿಕಾಂಶವನ್ನು ಕಲಿಯೋಣ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, thank you for watching this video.